ಋಣಾನ್ಮುಕ್ತಿಕರಸ್ಥಿತಃ ತಂ ವಂದೇ ಜಗದಾಧಾರಂ ವಿಶ್ವಾರಾಧ್ಯಂ ಜಗದ್ಗುರು. ಪ್ರಾತಸ್ಮರಣೆ ಗುರುವಿನನ್ನು ಸ್ಮರಿಸಿಕೊಂಡು ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಕಲಿಯುಗದ ಕಡೆಗಂಡ Abbetumakur ಸಿದ್ಧಿ ಪುರುಷ ಸದ್ಗುರು ಸಮರ್ಥ ವಿಶ್ವಾರಾಧ್ಯರನ್ನ ಮೂರ್ತ ಸ್ವರೂಪಳಾದಂಥ ಬಗಳಾಂಬಿಕಾ ತಾಯಿಯನ್ನು ಸ್ಮರಿಸಿ ಅವರ ನೆನವಿನ ಕ್ಷೇತ್ರಗಳಲ್ಲಿ ಒಂದಾದ ಕಲಬುರಗಿಯ ವಿಶ್ವಾರಾಧ್ಯ ಮಠದ ಮೂವತ್ತ್ ಮೂರನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡ ಧಾರ್ಮಿಕ ಸಮಾರಂಭದಲ್ಲಿ ಉಪಸ್ಥಿತರಿದ್ದು ಅನುಭವ ಆಶೀರ್ವಚನ ನೀಡಿದಂಥ ಟೇಂಗಳಿ ಮಂಗಲಿಗೆಯ ಪೂಜ್ಯ ಸೋಮನಾಥ ಶಿವಾಚಾರ್ಯ ಸ್ವಾಮಿಗಳವರಿಗೆ ವಂದಿಸಿ, ಹಾವಿನಾಳದ ಪರಮ ಪೂಜ್ಯ ವಿಜಯ ಮಹಂತ ಸ್ವಾಮಿಗಳವರಿಗೆ ವಂದಿಸಿ, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ತಮ್ಮ ಅನುಭವ ನೀಡಿದಂಥ ವಿಶ್ವನಾಥ ಸ್ವಾಮಿಗಳವರು ವಿಶ್ವ ಸೇವಾ ಮಸೀದ್ ಕಲಬುರಗಿ ಅವರಿಗೂ ಆಗಮಿಸಿ ಕಾರ್ಯಕ್ರಮದಲ್ಲಿ ತಮ್ಮ ಹಾಜರಾತಿಯನ್ನು ಪಡಿಸಿ ಹಂಚಿಕೊಂಡಂಥ ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಅಲ್ಲಂಪ್ರಭು ಪಾಟೀಲ್ ರವರ ಚಿರಂಜೀವಿ ಅಭಿಷೇಕ್ ಪಾಟೀಲ್ ರವರಿಗೂ, ವಿಶ್ವಾರಾಧ್ಯರ ಪರಮ ಭಕ್ತರಾದಂಥ ಮಾಂತಪ್ಪ ಹಾವನಹಳ್ಳಿಯವರ ಸುಪುತ್ರರು ಹಾಗೂ ಮಾಂತಪ್ಪಣ್ಣನವರು ಹಾಕಿಕೊಟ್ಟಂಥ ಧಾರ್ಮಿಕ ಕಾರ್ಯಕ್ರಮಗಳನ್ನು ತಮ್ಮ ಭಕ್ತಿ ಶ್ರದ್ಧೆ ವಿಶ್ವಾಸಗಳಿಂದ ತಮ್ಮವರೊಂದಿಗೆ ಕರೆದುಕೊಂಡು ಕಾರ್ಯಕ್ರಮವನ್ನು ಅಚ್ಚುಕಟ್ಟು ರೀತಿಯಿಂದ ನಡೆಸಿಕೊಂಡು ಬಂದಂಥ ಶ್ರೀ ರಾಮಲಿಂಗ ಹಾವನಹಳ್ಳಿಯವರಿಗೂ, ಪಾಲ್ಗೊಂಡಂಥ ಎಲ್ಲ ಶರಣ ಶರಣಿಯರ ಅಂತರಾತ್ಮದಲ್ಲಿ ವಿರಾಜಮಾನರಾಗಿರುವ ನಿಮ್ಮೆಲ್ಲರ ಆರಾಧ್ಯ ದೇವರಿಗೆ ಶರಣ ಶರಣಾರ್ಥಿಗಳು. ಅರ್ಧರಾತ್ರಿಯಲ್ಲಿ ಎದ್ದು ಹೋದವರೆಲ್ಲ ಗೌತಮ ಬುದ್ಧರಾಗವರಿನಯ್ಯ, ಸನ್ಯಾಸ ಸ್ವೀಕರಿಸಿದವರೆಲ್ಲ ಶಂಕರಾಚಾರ್ಯರಾಗುವರಿನಯ್ಯ, ಉಪನಯನ ನಿರಾಕರಿಸಿದವರೆಲ್ಲ ಬಸವಣ್ಣನವರಾಗುವರಿನಯ್ಯ, ಶಾಸನ ಉಲ್ಲಂಘಿಸಿದವರೆಲ್ಲ ಗಾಂಧೀಜಿಯವರಾಗುವರಿನಯ್ಯ, ಅಧಿಕಾರ ನಿರಾಕರಿಸಿದವರೆಲ್ಲ ಅಥಣಿಯ ಶಿವಯೋಗಿಗಳಾಗುವರೇನಯ್ಯ, ದಿಗಂಬರತ್ವ ಪಡೆದವರೆಲ್ಲ ಸದ್ಗುರು ವಿಶ್ವಾರಾಧ್ಯರಾಗುವರನೇ, ಸ್ವತಂತ್ರ ದೇರ ಸಿದ್ದೇಶ್ವರ ನಿನ್ನ ಹೆಸರೇಳವರೆಲ್ಲ ನೀನಾಗುವರೇನಯ್ಯ.
ವಿಶ್ವಾರಾಧ್ಯರು ಮನುಕುಲದ ಉದ್ಧಾರಕರು, ಜಾತಿ ಮತ ಪಂಥ ಪಂಗಡಗಳೆನ್ನದೇ ಮಾನವ ಸಮಾಜವನ್ನು ಏಕಮುಖವಾಗಿ ಕರೆದುಕೊಂಡೋದಂಥ ತತ್ವಜ್ಞಾನಿಗಳು. ದೇಹ ಶಾಶ್ವತವಾದಂಥದ್ದಲ್ಲ, ಆತ್ಮದ ಅನುಭವ ಶಾಶ್ವತ ಅನ್ನುವಂಥ ಉದಾತ್ತ ತತ್ವಕ್ಕೆ ಬಂದು ನಿಂತಂಥವರು ವಿಶ್ವಾರಾಧ್ಯರು. ದೇಹ ಬಂದದಲೇ ಎದಕ್ಕೆ ಬಂದದ್ರ ಹೋಗ್ಲಕ್ಕೆ ಬಂದದ, ಯಾಕೆ ಹೋಗ್ಬೇಕಂತಂದ್ರ ಬಂದು ಏನಾದರೂ ಕಾರ್ಯ ಸಾಧನೆ ಮಾಡಿ ಹೋಗಬೇಕಂತ ತಿಳ್ಕೊಂಡು ಮನುಕುಲಕ್ಕೆ ತಮ್ಮದೇ ಆದಂಥ ವ್ಯಾಖ್ಯಾನವನ್ನು ಕೊಟ್ಟಂಥ ಪುಣ್ಯಾತ್ಮರು. ಅಂಥ ಪುಣ್ಯಾತ್ಮರು ಜೇವರ್ಗಿ ತಾಲೂಕಿನ ಕಂವಾರ ಪಂಚಕ್ರ ತೋಪಕಟ್ಟಿ ಹಿರೇಮಠದಲ್ಲಿ ಜನಿಸಿ ನಾಡು ತುಂಬೆಲ್ಲ ಸಂಚರಿಸಿದಂಥ ಶಿವಸ್ವರೂಪಿ ಅಬ್ಬೆ ತುಮಕೂರಿನ ಮಾಲಿ ಸಕ್ರಪ್ಪಗೌಡರ ಭಕ್ತಿ ಶ್ರದ್ಧೆ ಭಾವಕ್ಕೆ ಹೋಗೊಟ್ರು ಅವರು ಪುಣ್ಯಾತ್ಮರು. ನಿಸ್ಸಂಗತ್ವಂ ನಿರ್ಮಲತ್ವಂ ನಿರ್ಮೋಹತ್ವಂ ಜೀವನ್ಮುಕ್ತಿ. ವಿಶ್ವಾರಾಧ್ಯರು ಬದುಕಿನಲ್ಲಿ ಏನು ಸಾಧನೆ ಮಾಡಿದರು? ಎಲ್ಲ ಪೂಜ್ಯರು ಸ್ವಲ್ಪ ಸ್ವಲ್ಪ ಮಾತಾಡ್ಯಾರ, ನೀವೆಲ್ಲರೂ ಕೂಡ ಎದಕ್ಕೆ ಕುಂತೀರಂದ್ರೆ ಅಪ್ಪವ್ರು ಒಂದ್ ಎರಡು ನಿಮಿಷ ಮಾತಾಡ್ತಾರೆ, ನಂತರ ನಮಸ್ಕಾರ ಮಾಡಿ ಹೋದ್ರಾಯ್ತು ಅಂತ ನೀವು ಕುಂತಂಥವ್ರಾಗಿರಿ. ಯಾಕಂತಂದ್ರೆ ಇದು ನಾ ಯಾವಾಗ ಮಾತಾಡ್ತೇನೆ ಹಂಗೆ ಕುಂದ್ರ ಮಂದಿನೇ, ಇದೇನು ಹೊಸ ಮಂದಿ ಅಲ್ಲ. ವಾರದಲ್ಲಿ ಅಮಾವಾಸ್ಯೆಗೊಮ್ಮೆ ಮತ್ತು ವರ್ಷ ಜಾತ್ರೆಯಲ್ಲಿ ಬಂದು ಹೋಗಂತ ಕಲಬುರಗಿ ಜನ ಏನಾದಲ್ಲ ಅಷ್ಟು ಮಂದಿ ಇವತ್ತು ಕಲ್ತಂಗ ಆಗ್ಯದ. ಮತ್ತು ಕಲ್ತೀರಿ ಅಂತಂದ ಬಳಿಕ ಎಲ್ಲ ವಿಚಾರಗಳನ್ನು ಹಂಚಿಕೊಳ್ತಕ್ಕಂಥ ಸಮಯ ಅಲ್ಲ. ಇಂಥ ವಿಚಾರದಲ್ಲಿ ತಮ್ಮ ಜೀವನದ ಅನುಭವವನ್ನು ಬಹಳ ಉದಾತ್ತ ಮಟ್ಟದಲ್ಲಿ ಬೆಳೆಸಿಕೊಂಡು ಹೋದಂಥವ್ರು ವಿಶ್ವಾರಾಧ್ಯರು. ಪೂಜ್ಯ ಮಂಗಲಿಗೆ ಸ್ವಾಮಿಗಳವರು ಹೇಳಿದರು, ಬಾಲ್ಯಾವಸ್ಥೆ, ಮೂಕಾವಸ್ಥೆ, ಅದರಲ್ಲಿ ಇನ್ನೂ ಕೆಲವು ಅವಸ್ಥೆಗಳು ಇರುವಂಥವು ಆಗ್ತವೆ. ಬಾಲ್ಯಾವಸ್ಥೆ, ಮೂಕಾವಸ್ಥೆ, ಅಂಧಾವಸ್ಥೆ, ಬಧಿರಾವಸ್ಥೆ, ಪಿಶಾಚ ಅವಸ್ಥೆ ಅಂತ ತಿಳ್ಕೊಂಡು ಒಟ್ಟು ಆರು ಅವಸ್ಥೆಗಳನ್ನು ಗುರುತಿಸುವಂಥವ್ರು ಆಗ್ತಾರೆ. ಅಂಥ ಅವಸ್ಥೆಗಳನ್ನು ಇವತ್ತು ಪುಸ್ತಕದಲ್ಲಿ ಹಿಂಗೆ ಸಕ್ಕರೆ ಹಿಂಗಾದಂತ ತಿಳ್ಕೊಂಡಂದಾಗ ಬಳಕೆ ಮಾಡಿದಾಗ ಅದರ ರುಚಿ ಅನುಭವ ಗೊತ್ತಾಗುವಂಥದ್ದಾಗ್ತದೆ. ಬೆಲ್ಲ ಹಿಂಗಾದಂತ ತಿಳ್ಕೊಂಡಂದಾಗ ಅದು ಪ್ರಾಯೋಗಿಕವಾಗಿ ಬಳಕೆ ಮಾಡಿದಾಗ ಮಾಡಿಕೊಂಡಾಗ ವಸ್ತುವಿನ ಸ್ಥಿತಿಗತಿ ಗೊತ್ತಾಗುವಂಥದ್ದಾಗ್ತದೆ. ವಿಶ್ವಾರಾಧ್ಯರ ಅವಸ್ಥೆ ನಮಗೆ ಯಾಕೆ ಗೊತ್ತಾಗಿಲ್ಲ ಅಂತಂದ್ರೆ ಈ ಕಲಿಯುಗದಲ್ಲಿ ಅವರಂಥ ಅವಸ್ಥೆ ಮಟ್ಟಕ್ಕೆ ಯಾರೂ ಹೋಗಿಲ್ಲ, ಅದಕ್ಕೆ ಆ ಅವಸ್ಥೆ ನಮಗೆ ಯಾರಿಗೂ ಗೊತ್ತಾಗಿಲ್ಲ.
ಬಾಹ್ಯ ಪ್ರಪಂಚದ ಅರಿವು ಇಲ್ಲ ಅವರಿಗೆ. ನಾನು ಎಲ್ಲಿ ಹೋಗ್ತೀನಿ, ಏನು ಮಾಡ್ತೀನಿ, ನನಗೆ ಏನು ಬೇಕನ್ನುವಂಥದ್ದು ಕಲ್ಪನೆ ಇಲ್ಲ. ಅಂಥ ಕಲ್ಪನೆಯಲ್ಲಿ ಯಾವಾಗೊಮ್ಮೆ ಲೋಕದ ವ್ಯವಹಾರದಲ್ಲಿ ಬಂದು ಹೋಗುವಂಥವನಿದ್ದ. ಅಂಥ ಬಂದು ಹೋಗುವಂಥ ವ್ಯವಸ್ಥೆಯಲ್ಲಿ ನಮ್ಮ ಮಾಂತಪ್ಪಣ್ಣ ಹೋಗಿ ಯಾವುದೋ ಕಷ್ಟ ನಷ್ಟದಿಂದ, ಈಗ ನಾವು ಆಸ್ಪತ್ರೆಗೆ ವೈದ್ಯರ ಹತ್ರ ಎದಕ್ಕೆ ಹೋಗ್ತೀವಿ ಅಂತ ಕೇಳಿದಾಗ ಪ್ರಕೃತಿ ಆರಾಮ ಇರ್ಲಾರ್ದಕ್ಕೆ ನಾವು ವೈದ್ಯರ ಹತ್ರ ಹೋಗ್ತೀವಿ. ರೋಗಗಳಲ್ಲಿ ಎರಡು ವಿಧವಾದಂತಹ ರೋಗಗಳನ್ನು ನಾವು ಕಾಣುವಂಥವರಾಗಿ, ಒಂದು ಧಾತುಜ ರೋಗ, ಒಂದು ಕರ್ಮಜ ರೋಗ. ಧಾತುಜ ರೋಗ ಅಂತ ಅನ್ಕೊಂಡಂದ್ರೆ ನೈಸರ್ಗಿಕವಾಗಿ ಮನುಷ್ಯ ಮನುಷ್ಯರಿಂದ ಬಂದಂಥ ರೋಗಗಳಿಗೆ ಧಾತುಜ ರೋಗ ಅಂತ ಕರೆಯುವಂಥವ್ರಾಗ್ತಾರೆ. ಆ ರೋಗ ಯಾರದಿಂದ ಗುಣಪಡಿಸಲು ಸಾಧ್ಯ ಅಂತ ತಿಳ್ಕೊಂಡೆ ಕೇಳಿದಾಗ ಆ ರೋಗಗಳನ್ನು ಬಂದಾಗ ಜ್ವರ ಅನ್ರಿ, ನೆಗಡಿ ಅನ್ರಿ, ಕೆಮ್ಮನ್ರಿ, ಭಾಳ ಆದ್ರೆ ಕರೋನಾ ಅನ್ರಿ, ಏನೇ ಅನ್ರಿ, ಆ ರೋಗಗಳ ವ್ಯವಸ್ಥೆಗಾಗಿ ನಾವು ವೈದ್ಯರ ಹತ್ರ ಹೋಗುವಂಥವ್ರಾಗ್ತೀವಿ. ಕರ್ಮದ ರೋಗ ಯಾವ ಧಾತುಜ ರೋಗ ಆದಾಗ ವೈದ್ಯರ ಹತ್ರ ಹೋಗ್ತೀವಿ. ಕರ್ಮದ ರೋಗ ಬಂದಾಗ ಮನುಷ್ಯನ ಅವಸ್ಥೆ ಅನ್ರಿ, ಬದುಕೋದು ಕಷ್ಟ ಅನ್ರಿ, ನಾಳೆ ಹ್ಯಾಂಗ ಬದುಕಬೇಕಪ್ಪ ಅನ್ನೋತಕ್ಕಂಥ ವಿಚಾರದಲ್ಲಿ. ಯಾಕಂದ್ರೆ ಕರ್ಮ ಅನ್ನೋತಕ್ಕಂಥದ್ದು ನಾನು ಏನು ಮಾಡಿಲ್ಲ ಅಂತ ತಿಳ್ಕೊಂಡಂದಾಗ ಮಾಡಿದಂಥದ್ದಲ್ಲ. ಹಿಂದಿನ ಪಾಪವನ್ನು ಹಿಂದಿನ ಪುಣ್ಯವನ್ನು ಹಿಂದುಂಡುಣಬೇಕಾತ್ಮ, ಹರಪೂಜೆ ಗುರು ಸೇವೆ ವರಪುಣ್ಯವಿಲ್ಲದೆ ಬರಿದೆ ಸುಖ ಭೋಗ ದೊರಕುವುದುಂಟೆ ಆತ್ಮ ಅಂತ ಹೇಳ. ನೀ ಮಾಡಿದೋ ಬಿಟ್ಟಿದೋ ಗೊತ್ತಿಲ್ಲ, ಈ ಜನ್ಮದಾಗ ನೀ ಹಿಂಗಿದ್ರು ಕೂಡ ಹಿಂದಿನ ಜನ್ಮದ ಏನಾದರೂ ನಿನ್ನಲ್ಲಿ ಇತ್ತಂತ ತಿಳ್ಕೊಂಡ ಅಂದಾಗ ಮಾತ್ರ ಈ ಜನ್ಮದಲ್ಲಿ ಕೆಲವು ಅವಸ್ಥೆಗಳು ನಿನಗೆ, ಕೆಲವು ಎಡರು ತೊಡರುಗಳು ನಿನಗೆ ಬರುವಂತವಾಗ್ತವ. ಅಂಥ ಒಂದು ಸ್ಥಿತಿಯನ್ನು ಹೊಂದಿದಂತ ಮಾಂತಪ್ಪ ಬಹಳ ಕಷ್ಟದಿಂದ ವಿಶ್ವಾರಾಧ್ಯ ಒಮ್ಮೆ ಮಲ್ಕೊಂಡ್ರ ಸುಮಾರು ದಿನ ತಿಂಗ್ ದಿನಗಟ್ಟಲೆ ಮಲ್ಕೊಂತಿದ್ರು. ಎದ್ರು ವಾರಗಟ್ಟಲೆ ಎದ್ರು ಊಟ ಮಾಡ್ತಿದ್ದಲ್ಲ, ನಿದ್ದೆ ಮಾಡ್ತಿದ್ದಲ್ಲ, ನೀರ್ ಅಂತಿದ್ದಲ್ಲ, ಹಸಿವು ತೃಷೆಗಳನ್ನುವಂಥ ಭಾವದಿಂದ ದೂರಿದ್ರು. ಅಂಥ ವ್ಯವಸ್ಥೆಯಲ್ಲಿ ಒಮ್ಮೆ ಕಲಬುರಗಿ ಮಾಂತಪ್ಪ ಹೋಗಿ ನಮಸ್ಕಾರ ಮಾಡಿದಾಗ ಪಟ್ನೆ ಒದ್ದಂತ, ಯಾರಲ್ಲೇ ಮಾಂತ್ಯ ಅನ್ಲೇ, ಹೌದು ಅವ್ರ ಹೆಸರು ಗೊತ್ತಿಲ್ಲ ಆದ್ರೂ ಮಾಂತ್ಯ ಅನ್ಲೇ, ಹೌದಪ್ಪ ಅಂತ ತಿಳ್ಕೊಂಡೆಪ್ಪ ತ್ರಾಸದ ತ್ರಾಸ ಆತಂದ್ರೆ ಹಿಂಗ್ಯಾಕ್ ಬಿದ್ದಿಲ್ಲ, ಎದ್ದೋಗಿ ಕಲಬುರಗಿಯಾಗಿರೋ ಹೋಗ್ಲೆ ಮನೆ ಹೋಗು ಅಂತಂದ್ರ ವಿಶ್ವಾರಾಧ್ಯರು. ಇವತ್ತು ಅವ್ರ ಬದುಕಿನಲ್ಲಿ ಸುಖ ಶಾಂತಿ ಸಂಪತ್ತು ಏನಾದ್ರೂ ಬಂದ್ರೆ ತಂದಿದ್ದಾದ್ರೆ ಅದು ವಿಶ್ವಾರಾಧ್ಯರು ಒದ್ದದ್ದು ಮತ್ತು ಅವ್ರ ಬಾಯಲ್ಲಿ ಅಂದದ್ದು ಅನ್ನುವಂಥ ಭಾವ ನಮ್ಮಲ್ಲಿ ಬರುವಂಥದ್ದಾಗ್ತದೆ.
ಯಾಕಂತಂದ್ರೆ ಒಬ್ಬ ಆಗಲೇ ಮಾತಾಡುವಂತ ಸಂದರ್ಭದಲ್ಲಿ ನಮ್ಮ ವಿಶ್ವನಾಥ ಸ್ವಾಮಿಯವರು ಹೇಳಿದ್ರು, ರಾಮಕೃಷ್ಣ ಪರಮಹಂಸರ ಶಿಷ್ಯ ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರು ಯಾರೋ ಒಬ್ಬರು ಕೇಳಿದ್ರಂತ, ನಿಮ್ಮ ಗುರು ಹ್ಯಾಂಗಾನಪ್ಪ, ನಿಮ್ ಗುರು ಹ್ಯಾಂಗಾನ ಅಂತ ತಿಳ್ಕೊಂಡಂತ ಸ್ವಾಮಿ ವಿವೇಕಾನಂದ ಹೇಳಿದ್ರ, ಗುರುವಿನ ಸಾಕ್ಷಿ ಅಂತ ಹೇಳಿದ್ರಂತ. ಮಾಂತಪ್ಪ ಅಂತ ತಿಳ್ಕೊಂಡಂದ್ರೆ ವಿಶ್ವಾರಾಧ್ಯರ ಪಾದನ ಅಲ್ಲಿ ಇರುವಂತ ಪುಣ್ಯಾತ್ಮ. ಅವನು ಏನಾದ್ರೂ ಕೇಳಿದ್ದಾದ್ರೆ ಅವಂತಿದ್ದ ಎಲ್ಲ ನಂದು ಗುರುವಿಂದಪ್ಪ, ನಂದು ಉಣದ ಗುರುವಿಂದ, ಉಡದ ಗುರುವಿಂದ, ತೋಡದ ಗುರುವಿಂದು ಬೇಕಾದಂತ ಗುರು ಸಿಗ್ಬೋದು. ಇವತ್ತು ಸಕ್ರಪ್ಪ ಗೌಡ ಅವ ಏನು ಸಾಧನೆ ಮಾಡ್ಯಾನ ಅಂತ ತಿಳ್ಕೊಂಡಂದ್ರೆ ದೊಡ್ಡ ಸಾಧನೆ. ಆಸೆ ಇದ್ದವ್ರಿಗೆ ಬರ್ರಿ ಅಪ್ಪರು, ನಿಮ್ಗೆ ಒಂದು ಹತ್ತು ಎಕರೆ ಕೊಡ್ತೀರಂದ್ರೆ ಯಾರು ಸ್ವಾಮಿಗಳು ಬರ್ಬೋದು. ಬರ್ರಿ ಮುತ್ತವ್ರೆ, ನಿಮ್ಗೆ ಒಂದು ಕೋಟಿ ರೂಪಾಯಿ ಕೊಡ್ತೀನಿ, ಒಂದು ದೊಡ್ಡ ಶಾಲೆ ಕಾಲೇಜು ತೆಗಿ ಅಂತ ತಿಳ್ಕೊಂಡಂದ್ರೆ ಬರ್ಬೋದು. ಆದ್ರೆ ಎಲ್ಲಾ ಸಾಕಂದಂತ ವಿಶ್ವಾರಾಧ್ಯರು ಸಕ್ಕರೆಗೌಡ ನಡ್ಲೆ ಸಕ್ಕರೆ ನೀ ನನಗೆ ಬೇಕಂತ ಹೋಗ್ಯಾನಂದ್ರೆ ಆ ಸಕ್ಕರೆಗೌಡ ಎಷ್ಟು ದುಡಿದಿರ್ಬೇಕು ವಿಶ್ವಾರಾಧ್ಯರ ಪಾದದಲ್ಲಿ. ಅಂತ ಅನುಭವದ ತತ್ವಗಳುವಂತ ವಿಶ್ವಾರಾಧ್ಯರು ಗಾಜಿಪುರದಲ್ಲಿ ತಿರುಗಾಡ್ಕೋತಿರುವಂತ ಸಂದರ್ಭದಲ್ಲಿ ಎಕಡೆ ಓಡಾಡ್ತಿದ್ರು, ಎಕಡೆ ಕುಂದಿರ್ತಿದ್ರು, ಅವ್ರು ಹೋಗೋದು ಗೊತ್ತಿದ್ದಿಲ್ಲ, ಕುಂದ್ರದು ಗೊತ್ತಿದ್ದಿಲ್ಲ. ಲೋಕದಲ್ಲಿಪ್ಪರು ಲೋಕದಂತೆ ಇಪ್ಪರು, ಲೋಕದಂತೆ ಹೋಹರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಹೋಹರು. ಮಾಡ್ತಿರ್ತಾರಂತಂದ್ರೆ ನಮ್ಮ ಕಣ್ಣಿಗೆ ಲೋಕನೇ ಹುಚ್ಚದಪ್ಪ, ಇವ್ರ ಸಂಗಟ ನಾ ಏನು ಮಾಡ್ಲಿ ಅಂತಿರ್ತಾರಂತ ಪುಣ್ಯಾತ್ಮ. ಅಂತ ವಿಶ್ವಾರಾಧ್ಯರು ಆ ಕಡೆ ಈ ಕಡೆ ನೋಡಿ ಹಿಂಗ್ ಓಡೋಲಕತ್ತರಂತ. ಯಪ್ಪ ಈ ಕಡೆ ಹೋಗ್ತಿ, ಹಿಂಗ್ ಹೋಗಪ್ಪ ಅಂತಂದ್ರೆ ವಿಶ್ವಾರಾಧ್ಯರ ಹತ್ರಂತ, ಅಲ್ಲಪ್ಪ ಅಲ್ಲಲ್ಲಿ ಅವ್ರ ಮನ್ಯಾಗ ಸತ್ತಾರ ಆ ಕಡೆ ಹೋಗ್ಬಾರ್ದು ಅಂದ್ರೆ ಅದು ವಿಶ್ವಾರಾಧ್ಯರಿಗೆ. ತಾರಾಗ ಮಗಳು ಚಂಪಾಬಾಯಿ ಸತ್ತಿಲ್ದಂತ ಆ ಕಡೆ ಹೋಗ್ಬಾರ್ದ್ಲಿ, ಸತ್ತಾರ ಅವ್ರ ಮನ್ಯಾಗ. ಅಲ್ಲಪ್ಪ ಅವ್ರ ಮನ್ಯಾಗ ಸತ್ತಾರ ನಮಗೇನಾಗ್ತದ, ನಾವು ಸುಮ್ ಹೋಗಮ್ಮ, ನಮಗೇನ್ ಆಗಂಗಿಲ್ಲಲೇ, ಸತ್ತದ್ದು ಸತ್ತಿರ್ತದ ಖರೆ. ಮನುಷ್ಯ ಯಾಕೆ ಹುಟ್ಟತಾನಂದ್ರೆ ಸಾಯಲಕ್ ಹುಟ್ಟತಾನ. ಮತ್ತು ಪುನರಪಿ ಜನನ ಪುನರಪಿ ಮರಣ, ಮತ್ತೆ ಯಾಕೆ ಹುಡ್ತಾನಂತಂದ್ರೆ ಮತ್ತೆ ಯಾಕೆ ಸಾಯ್ತಾನಂದ್ರೆ ಹುಟ್ಲಾಕ್ ಸಾಯ್ತಾನ. ಹುಟ್ಟು ಸಾವು ಹುಟ್ಟು ಸಾವು ಮನುಷ್ಯರಿಗೆ ಇರೋದ್ರೆ ಬಂದ ನಂತರ ಹ್ಯಾಂಗ್ ಹೋಗ್ಬೇಕಂದ್ರ ಇನ್ನೇನ್ ಹುಟ್ಲಾರ್ದಂಗ್ ಸಾಯ್ಬೇಕು, ಅದೇ ನಿಜವಾದ ಜೀವನ, ಅದು ಮೋಕ್ಷ. ಅಂತ ವಿಶ್ವರಾದ್ರೆ ಈ ಕಡೆ ಹೋಗ್ಬೇಕಿಲ್ಲ, ಇಲ್ಲಪ್ಪ ಮತ್ತೆ ಈ ಕಡೆ ಹೋಗಮ್ಮ, ಆಕೆ ಸತ್ರ ನಮಗೇನಾಯ್ತು, ನಮಗೇನ್ ಆಗಲ್ಲ, ಆಕೆ ಸತ್ತಿರ್ತಾಳ. ನಾ ಅಚಾನಕ್ ಆ ಕಡೆ ಹೋದ್ನಿ ಅಂತಂದ್ರ ನಾನು ನಾನ್ ನನ್ನ ದೃಷ್ಟಿ ಆಕಿನ ಮ್ಯಾಗ ಬಿತ್ತಂದ್ರ ಸತ್ತ ಗೆದ್ದು ಕುಂದಿರ್ತಾಳ. ಲೋಕದ ನಿಯಮಕ್ಕೆ ನಾ ವಿರುದ್ಧ ಮಾಡಿದಂಗ ಆಗ್ತದೆ, ಆ ಕಡೆ ಬೇಡ ಈ ಕಡೆ ಹೋಗಮ್ಮ ಅಂದ್ರ ವಿಶ್ವರಾಧ್ಯರು. ಎಂಥ ದೊಡ್ಡ ಶಕ್ತಿ.
ಪೂಜ್ಯರು ಹೇಳಿದರು, ಭದ್ರಾವಸ್ಥೆ, ಮೂಕಾವಸ್ಥೆ, ಅಂಧಾವಸ್ಥೆ, ಬಾಲ್ಯಾವಸ್ಥೆ, ಪಿಶಾಚಾವಸ್ಥೆ, ಇವೆಲ್ಲ ಅವಸ್ಥೆಗಳು ಬರತಕ್ಕಂಥದ್ದು ಸಾಮಾನ್ಯವಾದಂಥದ್ದಲ್ಲ. ಎಷ್ಟೋ ಜನ್ಮ ಜನ್ಮ ಗಂಟೆ ಇದ್ರಂತ ಯಾರೋ ಹೋಗಿ, ಏ ಆ ಮುತ್ತೆ ಏನದಲ್ಲ ಏನಂತ ಬಂದೆ ನಮಾಜ್ ದರ್ಗಾಕ್ ಹೋದ್ರು. ದರ್ಗಾದಾಗ ಒಳಗ ಬಿಡ್ಲಿಲ್ಲಂತ. ಒಳಗ್ ಬಿಡ್ಲಾರ್ದಂಗ ಆದಾಗ ತುಮ್ಕೋನ್ ಹೈ ಅಂತ ಕೇಳಿದ್ರಂತ ಅಲ್ಲಿದ್ದಂತ ಒಬ್ಬ ಆಫೀಸ್ ಒಬ್ಬ ಯಾರ ಜೇಲ್ ಕಾ ಅದು ದರ್ಗಾ ಕಾಯಂ. ಅವಾಗ ವಿಶ್ವಾರಾಧ್ಯರು ದಿಗಂಬರಾಗಿ ನಿಂತಿದ್ರು. ತುಮ್ಕೋನ್ ಹೈ? ವಿಶ್ವಾರಾಧ್ಯರು ನೋಡ್ಲಕತ್ರ, ಹಮ್ ಅಂದರ್ ಜಾನೆ ಕಾ ಹೈ. ನೈ ನೈ ತುಮ್ ಕೋನ್ ಹೈ, ನೀ ಯಾರಿದ್ದಿದ್ದಿ ಅಂತ ವಿಶ್ವಾರಾಧ್ಯರು ಅಂದ್ರಂತ, ಕೋನ್ ಅಂದರ್ ಬೈಟೆ ಉನಿ ವೈ ಯಹಾ ಹೈ, ಯಹಾ ಕೋನ್ ಟೆರೆ ಉನಿ ವಹಾ ಬೈಟೆ ಅಂತಂದ್ರ ವಿಶ್ವಾರಾಧ್ಯರು. ನನಗೆ ನೀ ಯಾರಂತ ಕೇಳ್ತಲ್ಲ, ಅಲ್ಲೇನು ಒಳಗ್ ಕುಂತಾನಲ್ಲ ಮಜಾರ್ದಾಗ ಬಂದೆ ನಮಾಜ, ಬಂದೆ ನಮಾಜ್ನೇ ಇಲ್ಲಿ ನಿಂತನ, ಇಲ್ಲಿ ನಿಂತವ ಯಾರಂದ್ರ ಅಲ್ಲಿ ಕುಂತವನೇ ಇಲ್ಲಿ ನಿಂತಾನ, ಇಲ್ಲಿ ನಿಂತವನೇ ಅಲ್ಲಿ ಕುಂತಾನ ಅಂತ ಹೇಳಿದ್ರಂತ ವಿಶ್ವಾರಾಧ್ಯರು. ಯಪ್ಪ ಅನ್ನ ತುಮ್ ಸಾಕ್ಷಾತ್ ಅಲ್ಲಾ ಅಂತ ತಿಳ್ಕೊಂಡಂದಾಗ ವಿಶ್ವಾರಾಧ್ಯರು ಒಂದು ಏಟು ಹೊಡೆದ್ರಂತ, ರೇ ಸಬ್ಕೋ ಮಾಲೂಮ್ ಹೋ ಗಯಾ ಆಪ್ಕೋ, ಅಭಿ ಏಕ್ ಗಂಟೆ ದೋ ಗಂಟೆ ಮೇ ಏ ಪ್ರಮೋಷನ್ ಮಿಲ್ತೆ ಜಾ ರೇ ಅಂತಂದ್ರ ವಿಶ್ವಾರಾಧ್ಯರು. ಯಪ್ಪ ನನ್ನ ಪ್ರಮೋಷನ್ ಇನ್ನೊಂದ್ ಸ್ವಲ್ಪ ಮುಂದಿತ್ತಲ್ಲ ಅಂದ್ರಂತ, ನನ್ನ ಸರ್ವಿಸ್ ಏನಾಗಿಲ್ಲ, ಇನ್ನ ಮುಂದದ, ಇನ್ನ ಮುಂದಿತ್ತು ಕರೀಲಿ, ಆದ್ರೆ ನನಗ್ ಸಿಕ್ಕಿಲ್ಲ, ನಾ ಒಂದ್ ಏಟ್ ಹೊಡೆದೀನಿ, ಇನ್ನೊಂದ್ ಎರಡು ತಾಸು ಬರ್ತದ ಹೋಗಂದ್ರ ವಿಶ್ವಾರಾಧ್ಯರು. ಅವ ವಿಶ್ವ ಒಂದ್ ಸ್ವಲ್ಪ ಹೊತ್ತಿನಲ್ಲಿ ಬಂದು ನಿಲ್ಲೋದ್ರಾಗಿ ನಿನಗೆ ದೊಡ್ಡ ಕಮಿಷನರ್ ಹುದ್ದೆ ಸಿಕ್ಕದಂತ ತಿಳ್ಕೊಂಡು ಯಾರೋ ನಮಗೇನು ಯಾವುದೋ ಕಾಲದ ಇತಿಹಾಸ ಅಲ್ಲ, ಕಲಿಯುಗದಪ್ಪ ಏನು ಪ್ರಾರಂಭದ ಇತಿಹಾಸ ಅಲ್ಲ, ಮಧ್ಯಕಾಲದಲ್ಲಿ ಬಂದು ಹೋದಂತ ವಿಶ್ವಾರಾಧ್ಯ ಪುಣ್ಯಾತ್ಮರು ಭವಿಷ್ಯ ಮಾಡಿ ಇಂಥ ಪುಣ್ಯಾತ್ಮನ ಜನನ ಹೆಂಗಾಗ್ತಂತ ತಿಳ್ಕೊಂಡು ಕೇಳಿದಾಗ ಇವರು ಕೇವಲ ಒಂದೇ ಜನ್ಮದ ಜ್ಞಾನದ ಬುತ್ತಿಯನ್ನ, ಒಂದೇ ಜನ್ಮದ ಪುಣ್ಯದ ಬುತ್ತಿಯನ್ನು ಹೊತ್ತುಕೊಂಡು ಬಂದಂತವರಲ್ಲ. ದೇವಿ ಸರಿಂದ ಸುಮಾರು ಜನ್ಮ ಬಂದಾರ ಹೋಗ್ಯಾರ, ಬಂದಾರ ಹೋಗ್ಯಾರ, ಈ ಪರಿಪೂರ್ಣತೆಯಾಗಿ ಬಂದು ಸಾಕ್ಷಾತ್ ಪುರುಷ ರೂಪದ ದೇವಿಯಾಗಿ ಮೆರೆದಂತವ್ರು ಯಾರಾದ್ರಿದ್ರ ಸದ್ಗುರು ಸಮರ್ಥ ವಿಶ್ವಾರಾಧ್ಯರು. ಅಂತ ವಿಶ್ವಾರಾಧ್ಯರು ಅದನ್ನ ಅನಂತ ಮಾ ಅಂತಂತ ಮಾತನ್ನು ಕೇಳಿ ಇಂತಂತ ಓಡ್ ಹೋಗಿ ಅಂದ್ರಂತ, ಏ ಮತ್ತೆ ಓಡಾಡಕತ್ತಾನ, ಇದನ್ನ ಹೊತ್ಕೊಂಡು ಹೋಗಿ ಹಾಕಂಡ ಹಾಕಂಬೇಡ್ರಿ, ಅಳಾಕತ್ರಿ, ಯಾಕೆ ಅಳತ್ರಿ, ಅಳೋದು ಮುಗೀತು, ಅವ ಬಂದಾರ ಅಂದ್ಮ್ಯಾಗ ನಗದೆಲ್ಲರು. ಆ ಕಡೆ ಈ ಕಡೆ ನೋಡ್ಕೊಂತ ನೋಡ್ಕೊಂತ ವಿಶ್ವಾರಾಧ್ಯ ಇನ್ನೇನು ಓಡಾಡ್ ಓಡ್ಕೊಂತ ಹೊಂಟಿದ್ರು. ಅಲ್ಲಿ ಹೋಗಿ ಹಾಕಿದಾಗ ವಿಶ್ವಾರಾಧ್ಯ ಹೀಗೆ ನೋಡಿರಂತಲೇ, ನಾ ಸತ್ತಿದ್ದ ತಿರುಗಾಡಂತ ಜಾಡಿಸುವಂತ ಎದ್ದು ನಿಂತಿರಂತ ತಾರಾಬಾಯಿ. ಇಂಥ ವಿಚಾರಗಳನ್ನ ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡು ಲೋಕದಂತೆ ಬಪ್ಪರು ಲೋಕದಂತೆ ಇಬ್ಬರು ಅಂತ ತಿಳ್ಕೊಂಡು ನಾನು ಹೇಗೆ ಪೂರ್ವದಲ್ಲಿ ಹೇಳಿದ್ದೆಲ್ಲ, ಹಾಗೆ ಸುಮಾರು ನೂರಾರು ವರ್ಷಗಳ ಮಧ್ಯದಲ್ಲಿ ಆಗಿ ಹೋದಂಥ ಒಂದು ಪುಣ್ಯದ ನಿಧಿ, ಸರ್ವಶಕ್ತ ಸಮರ್ಥರಾದಂಥ ಪುಣ್ಯಾತ್ಮ ವಿಶ್ವಾರಾಧ್ಯರು ಈ ಭೂಮಿ ಮ್ಯಾಗ ಓಡಾಡಿ ಅನಂತಾನಂತ ಜನರನ್ನು ಉದ್ಧಾರ ಮಾಡಿದಂಥವ್ರು ಅದಾರ. ಅಂತ ಉದ್ಧಾರತೆಯಲ್ಲಿ ಸಾಲಿನಲ್ಲಿ ನಿಂತು ಗುರುವಿನ ಸದ್ಗತಿಗೆ ಕಾರಣ ಆದಂಥವು ಯಾರಂತಂದ್ರ ನಮ್ಮ ಮಾಂತಪ್ಪಣ್ಣದಾನ. ಅದಕ್ಕೆ ಆ ಪುಣ್ಯಾತ್ಮ ತನ್ನ ಬಳಕೆಯಲ್ಲಿ ನಾನು ಅವಾಗ ಬಂದಾಗ ಹೇಳ್ತಿದ್ದ ನನಗೆ, ಯಪ್ಪ ಮುಂದೆ ಹೆಂಗತ್ತೋ ಹೆಂಗ ಗೊತ್ತಿಲ್ಲಪ್ಪ, ನಾನು ಜಾಗದಾಗ ಅವನಿಗೊಂದು ಸ್ಥಾನ ಕೊಡ್ತೀನಿ, ಅವ ಎಲ್ಲಿರ್ತಾನ ಅವ ಇದ್ದಂತಂದ್ರ ನನಗೂ ಬೆಲೆ, ನನ್ನ ಹೆಸರಿಗೂ ಬರೇ ಬೆಲೆಯಪ್ಪ ಅಂತ ತಿಳ್ಕೊಂಡು ಆ ಪುಣ್ಯಾತ್ಮ ಭಕ್ತಿ ಶ್ರದ್ಧೆ ವಿಶ್ವಾಸಗಳಿಂದ ಹಾಕಿಕೊಟ್ಟಂಥ ಮಾರ್ಗದಲ್ಲಿ ಇವತ್ತು ಅವ್ರ ಮಕ್ಕಳು, ನಮ್ಮ ಅವನ ಬಳಗ ಎಲ್ಲ, ಅವನು ಎಷ್ಟು ಮಂದಿ ಯಾರು ಅಂತ ತಿಳ್ಕೊಂಡಂದ್ರೆ ಅವಾಗ ಅಬ್ಬೆತುಮಕೂರಿಗೆ ಬರ್ತಿದ್ದ ಅವನು. ಸುಮಾರು ನೂರಾರು ಮಂದಿ ಕರ್ಕೊಂಬರವ. ಬರೇ ಬಂದು ಹಂಡ್ರೆಡ್ ಮ್ಯಾಗ ಇರ್ತದ. ಹಂಡ್ರೆಡ್ ಅಂದ್ರೆ ಅದೇನಂತೀರ, ಒಳ ಉಡುಪು ಒಂದು ಪಟ್ಟ ಪಟ್ಟಿ ಹಂಡ್ರೆಡ್ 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 ಚೊಣ್ಣೆ ಹಾಕತ್ತಿದ್ದ, ಅದ್ರಾಗ ಓಡಾಡ್ತಿದ್ದ, ಕಸ ಹೊಡಿತಿದ್ದ, ಸಾಧುರಿಗೆ ಏನ್ ಬೇಕಾದ ಆನಂದ ಮಾಡಿಸ್ತಿದ್ದ, ಸ್ವಾಮಿಯರು ಬಂದ್ರೆ ದಕ್ಷಿಣ ಕೊಡ್ತಿದ್ದ, ಬಡ ಬಗ್ಗರನ್ನ, ದೀನ ದಲಿತರನ್ನ, ಆ, ಅಂಗವಿಕಲರನ್ನ ಬಹಳ ಅಪ್ಪಿಕೊಳ್ಳುವಂತ ಮನೋಭಾವ. ಎಲ್ಲೋ ಕುಂತುಣ್ತಿದ್ದ. ಯಪ್ಪ ಆ ಕಡೆ ಸರಿ ಅಣ್ಣ ಅಂತ ತಿಳ್ಕೊಂಡು ಯಾರನ್ನಂದ್ರ, ಯಪ್ಪ ನಾವು ನಿಮ್ಮಂಗಿದ್ದೆವು, ನನಗೆ ಆ ಕಡೆ ಸರಿ ಅಂತ ನೀವು ಅಂತಿರಲ್ಲ, ಆ ಆ ಕಡೆ ಸರಿ ಅನ್ನುವಂಥ ಶಬ್ದ ಕೊಟ್ಟವನೇ ನನ್ನ ಗುರುನಾಥನಪ್ಪ, ಅವನೆದುರ ಆ ಕಡೆ ಈ ಕಡೆ ಯಾಕೆ ಸರಿಲಿ ಅಂತಂತಿದ್ದ ಮಾಂತಪ್ಪಣ್ಣ. ಅಂತ ವಿಶಾಲ ಮನೋಭಾವನೆ, ಅವನ ಮನಸ್ಸು ದೊಡ್ಡದಾದಂತ ತಿಳ್ಕೊಂಡು ಅವನ ಗುರುವಿನ ಜಾತ್ರೋತ್ಸವ ಬಹಳ ವೈಭವದಿಂದ ನಡೆದುಕೊಂಡು ಬರತಕ್ಕಂಥದ್ದಾಗ್ತದ. ವಿಶ್ವಾರಾಧ್ಯರು ಕೇವಲ ಅವಾಗಿದ್ರು ಈಗಿದ್ರು ಈಗ ಹಾಂಗ ಹಿಂಗ ಅನ್ನುವಂಥವ್ರಲ್ಲ. ಯಾಕಂದ್ರ ಅಬ್ಬೆತುಮಕೂರು ಕ್ಷೇತ್ರದಲ್ಲಿ ತಮ್ಮ ಕೊನೆಯ ಅವಸ್ಥೆಯಲ್ಲಿ ವಿಶ್ವಾರಾಧ್ಯರು ಒಂದು ದಿವಸ ಮಲಗಿದಾಗ ಅಣಿಮಾದಿ ಅಷ್ಟು ಸಿದ್ಧಿಗಳು ಒಂದೊಂದಾಗಿ ಒಂದೊಂದಾಗಿ ಹೊರಗೆ ಬರಕತ್ತು ಅಂತ ವಿಶ್ವಾರಾಧ್ಯರು ಎಚ್ಚರ ಕೇಳಿದ್ರು, ಎಲ್ಲಿಗೆ ಹೊಂಟ್ರಿ ಅಂತ ಕೇಳಿದ್ರು. ಅಂದಾಗ ಅವರಂದ್ರು, ಕಲಿಯುಗದ ಐದು ಸಾವಿರ ವರ್ಷಗಳ ಪರ್ಯಂತರವಾಗಿ ನಮಗೆ ಯಾರೂ ಇಷ್ಟು ಕಠಿಣ ತಪ ತಪಸ್ಸನ್ನು ಮಾಡಿ ನಮ್ಮಲ್ಲಿ ನಮ್ಮನ್ನು ಒಂದೇ ಜನ್ಮದಲ್ಲಿ ಒಲಿಸಿಕೊಂಡಿದ್ದಿಲ್ಲ. ಆದಿಶಕ್ತಿ ಪರಾಶಕ್ತಿಯ ಅಪ್ಪಣೆ ಮೇರೆಗೆ ನಾವೆಲ್ಲ ಎಂಟು ಸಿದ್ಧಿಗಳು ಬಂದು ನಿನ್ನಲ್ಲಿ ಕೂಡ್ಕೊಂಡಿವಪ್ಪ, ಮತ್ತೆ ನೀ ವಯಸ್ಸಾಯ್ತು ನಿನ್ನ ಬಿಟ್ಟು ಬಿಡ್ತೀವಿ, ಮತ್ತೊಬ್ಬರ ಬಳಿ ಹೋಗ್ತೀನಿ ಅಂತಂದ ವಿಶ್ವನಾಥರ ಅಂದ್ರಂತ. ಬರ್ಲಾಕ ನಿಮ್ಮಿಚ್ಛೆ ಹೋಲಾಕ ನಿಮ್ಮಿಚ್ಛೆ ಅಲ್ಲ, ನಾ ಏನ್ ನಿಮ್ ಕರೆದಿಲ್ಲ, ನನ್ನ ಮಾತಿನಾಗ ನೀವು ಬಂದಿಲ್ಲ, ಆಕೆ ಹೇಳಾಳ ಅಂತ ತಿಳ್ಕೊಂಡು ನೀವು ಬಂದಿರಿ, ಬಂದೀವಿ ಅಂತಂದ್ರೆ ನಾನು ನಿಮ್ಗೊಂದು ಮಾತು ಹೇಳ್ತೀನಿ ಕೇಳ್ರಿ ಅಂತಂತ. ಏನು, ನಾನು ಹೋದ ನಂತರ ಅಷ್ಟೇ ಅಲ್ಲ, ಕಲಿಯುಗ ಇರತನ ನಾ ಎಲ್ಲಿವರೆಗೂ ಅಭ್ಯಂತರ ಕ್ಷೇತ್ರದಲ್ಲಿ ಜಾಗೃತ ಅವಸ್ಥೆಯಲ್ಲಿ ಇರುವವರೆಗೂ ನೀವು ಕಾಲ ಕಟ್ಟಕೊಂಡು ಇಲ್ಲೇ ಬಿದ್ದಿರಿ, ಯಾರು ಬಂದು ಏನ್ ಬೇಡ್ತಾರ ಬೇಡಿದವ್ರಿಗೆ ಬೇಡಿದ್ದನ್ನು ಕೊಡ್ರಿ, ನಮಗೇನು ಬೇಕಾಗಿಲ್ಲ ನಾನು.
ಅಂಥ ಜ್ಞಾನ ಸಂಪತ್ತನ್ನ ವಿಶ್ವಾರಾಧ್ಯರು ಆ ಕ್ಷೇತ್ರಕ್ಕಷ್ಟೇ ಅಲ್ಲ, ಅವನ ಹೆಸರಿನಿಂದ ಎಲ್ಲೇ ನೂರಾರು ಕಿಲೋಮೀಟರ್ದಿಂದ ನಾವು ದೂರ ನಿಂತ ಯಪ್ಪ ಗುರುನಾಥ ನಮ್ಮನ್ನು ಕಾಯಪ್ಪ, ನಮ್ಮನ್ನು ನೋಡು, ನಮ್ಮ ರಕ್ಷಣೆ ಮಾಡು, ನಮ್ಮನ್ನು ಕೈ ಹಿಡಿದು ಎತ್ತಪ್ಪ ಅಂತ ತಿಳ್ಕೊಂಡು ಯಾರಂತಾರ ಆಗಲಪ್ಪ ಅಂತ ತಿಳ್ಕೊಂಡು ಬಂದು ನಮಗೆ ಕೈ ಹಿಡಿದು ಎತ್ತತಕ್ಕಂಥ ಸದ್ಗುರು ಸಮರ್ಥ ಯಾರಾದ್ರಿದ್ರ ಅದು ನಮ್ಮ ವಿಶ್ವಾರಾಧ್ಯ ಮುತ್ಯ ಅನ್ನುವಂಥ ಭಾವ ನಿಮ್ಮೆಲ್ಲರಿಗೂ ನೀವೇ ಹಂಚಿಕೊಂಡು ಹೋಗ್ಬೇಕಾಗ್ತದ. ಇವತ್ತಿನ ಪರಿಸರದಲ್ಲಿ ಇವತ್ತಿನ ಒಡೆದು ಆಳತಕ್ಕಂಥ ಸಾಮಾಜಿಕ ನೀತಿ ಅನ್ರಿ, ಧಾರ್ಮಿಕ ನೀತಿ ಅನ್ರಿ, ಎಲ್ಲ ನೀತಿಗಳಲ್ಲಿ ಅನೇಕ ಅನೇಕ ಮಠಕ್ಕೆ ಹೋಗ್ತೀರಿ, ಮಂದಿರಕ್ಕೆ ಹೋಗ್ತೀರಿ, ದೊಡ್ಡ ದೊಡ್ಡ ದೇವಸ್ಥಾನ ಕ್ಷೇತ್ರಗಳಿಗೆ ನೀವೆಲ್ಲರೂ ಹೋಗುವಂಥವ್ರು ಆಗ್ತೀರಿ. ಏ ಹೋಗಿ ಬಂದೇವಪ್ಪ, ಹಂಗಾಯ್ತು ಹಿಂಗಾಯ್ತು, ಬಂದ ನಂತರ ಹರಕೆ ಇತ್ತು ಅಂತ ತಿಳ್ಕೊಂಡು ಅಷ್ಟೇ ಹೇಳ್ತೀರಿ, ನಿಮ್ಮ ಹರಕೆ ಮುಟ್ಟಿಸ್ತೀರಿ, ತಲೆ ಕೂದಲು ಕೊಡ್ತೀರಿ, ಬಂಗಾರನೂ ಕೊಡ್ತೀರಿ, ಬೆಳ್ಳಿನೂ ಕೊಡ್ತೀರಿ. ಆದ್ರೆ ಹೋಗಿ ಬಂದೋ ಭೇಟಿ ಆದ ನಾನಪ್ಪ ಅಂತ ತಿಳ್ಕೊಂಡಂದ್ರ ಏ ನಮಗ್ ಗೊತ್ತಿಲ್ಲಪ್ಪ ಅಂತ ಅಂತೀರಿ ನೀವೆಲ್ಲ, ಏ ದೇವ್ರ ಹೆಂಗ್ ಭೇಟಿ ಆತಾನಂತೇಳಿ. ಆದ್ರ ಪ್ರತಿಶತವಾಗಿ ಅಬ್ಬೆತುಮಕೂರು ಕ್ಷೇತ್ರಕ್ಕೆ ಯಾರಾದ್ರೂ ಹೋಗಿ ನಾಲ್ಕು ಮಂದಿ ಹೋಗಿ ಬಂದು ಒಂದ್ ದಿವಸ ಎರಡು ದಿವಸ ನಿಮ್ಮ ಮನೆಯಲ್ಲಿ ಉಳ್ಕೊಂಡದ್ದಾದ್ರೆ ನಾಲ್ಕಾರು ಮಂದಿಯಲ್ಲಿ ಒಬ್ಬರು ಕರ್ಸಿನಾಗನ ಬಂದು ಭೇಟಿ ಆಗ್ತಾನೆ, ಮತ್ತೆ ಬಂದ್ರೇನೆ ದರ್ಶನ ತಗೊಂಡು ಹೋದ್ರೇನೆ ಅಂತ ತಿಳ್ಕೊಂಡು. ಅಂತ ಜಾಗೃತ ಶಕ್ತಿ ಆ ಅಬ್ಬೆತುಮಕೂರು ಕ್ಷೇತ್ರದಲ್ಲಿ ನೆಲೆ ನಿಂತು ಬಂದಂತ ಲಕ್ಷ ಲಕ್ಷ ಜನರಿಗೆ ಕೃಪಾಶೀರ್ವಾದ ಮಾಡತಕ್ಕಂಥ ಪರಮ ಪವಿತ್ರವಾದಂಥ ಕ್ಷೇತ್ರ ಅದು ಭೂಲೋಕದ ಕೈಲಾಸ ಅಬ್ಬೆತುಮಕೂರು ಕ್ಷೇತ್ರ ಬೆಳೆದು ನಿಂತದ್ದಾಗಿದೆ. ಅಂಥವರ ಪರಿಸರದಲ್ಲಿ ನಿನ್ನ ನೀನ್ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ನಾಮದ ಬಲದ ಒಂದಿದ್ರೆ ಸಾಕೋ ಗುರುನಾಥ ಅನ್ನುವಂಥ ಮಾತಿನಂತೆ ಇವತ್ತು ಮಾಂತಪ್ಪಣ್ಣ ಅಪ್ಪನ ಹೆಸರಿನಾಗ ಅಪ್ಪನ ಪಾದ ತಂದಿಟ್ಟು, ಯಪ್ಪ ನನ್ನ ಪಾದ ನಿಮ್ಮ ನಿನ್ನ ಪಾದ ನಮ್ಮ ಹೊಲದಾಗಿರ್ಲಿ, ನನ್ನ ಪರಿಸರದಾಗಿರ್ಲಿ, ಯಾವತ್ತೂ ಧ್ಯಾನ ಮಾಡ್ಕೊಂತಿರ್ತೀನಿ ಅಂತ ತಿಳ್ಕೊಂಡು ಏನ್ ಕೈ ಮುಗಿದು ಕೇಳ್ಕೊಂಡ, ಆ ಕೇಳ್ಕೊಂಡಂತ ವಾತಾವರಣದಲ್ಲಿ ನೀವೊಬ್ಬ ಕೇಳ್ಕೊಳ್ಳೋದು ಬೇಡಪ್ಪ, ನಾವೆಲ್ಲರೂ ಬಂಧು ಬಳಗದವ್ರು ಇದ್ದೀವಿ, ನಾವು ನೀವು ಅಣ್ತಮ್ಮರನ್ನುವಂಥ ಒಂದು ಭಾವನೆ ಇಟ್ಟುಕೊಂಡು, ಬೀಗರು ಬಿದ್ರನ್ನುವಂಥ ಭಾವನೆ ಇಟ್ಟುಕೊಂಡು ಎಲ್ಲರೂ ಕೂಡ್ಕೊಂಡು ಈ ಜಾತ್ರೆ ಬಹಳ ವೈಭವದಿಂದ ನಡೆಸಿಕೊಂಡು ಬರತಕ್ಕಂಥವ್ರಾಗ್ತೀರಿ. ಈ ಜಾತ್ರೆ ಆದ ನಂತರ ಮತ್ತೆ ಮುಂದೆ ಅಬ್ಬೆತುಮಕೂರು ವಿಶ್ವಾರಾಧ್ಯರ ಜಾತ್ರೆ ಫೆಬ್ರವರಿ ಅಂದ್ರೆ ಮುಂದಿನ ತಿಂಗಳು ಇಪ್ಪತ್ತೆರಡನೇ ತಾರೀಕು ಅಂದ್ರೆ ಶಿವರಾತ್ರಿ ಅಮಾವಾಸ್ಯದ ಐದನೇ ದಿನಕ್ಕೆ ಆ ಜಾತ್ರೆ ನಡೆಯತಕ್ಕಂಥದ್ದಾಗ್ತದ. ಅಲ್ಲಲ್ಲಿ ಅಲ್ಲಲ್ಲಿ ತಿರುಗಾಡಿ ನಾವು ನೈವೇದ್ಯ ಹಿಡಿದು ಕೊನೆಗೆ ಅಬ್ಬೆತುಮಕೂರು ಕ್ಷೇತ್ರಕ್ಕೆ ಬಂದು ಮುಟ್ಟಿದ್ರೆ ಈ ವರ್ಷದ ಮುಕ್ತಿ ಕ್ಷೇತ್ರಕ್ಕೆ ನಾವು ಮುಟ್ಟಿದೆವು ಅನ್ನುವಂಥ ಭಾವನೆ ನಮ್ಮೆಲ್ಲರಲ್ಲೂ ಕೂಡ ಬಂದಾಗ ಈ ವರ್ಷದ ನೇಮ ಪರಿಪೂರ್ಣತೆ ಆದಂಗೆ ಆಗ್ತದ. ಅಂತ ಒಂದು ವಾತಾವರಣದಲ್ಲಿ ಮಾಂತಪ್ಪಣ್ಣ ಹಾಕಿಕೊಟ್ಟಂತ ಮಾರ್ಗದಲ್ಲಿ ಅವರ ಮಗನಾದಂಥ ರಾಮಲಿಂಗ ಪಾಪ ಸಣ್ಣ ಅವನು, ರಾಮಲಿಂಗ ಸಣ್ಣವ, ರಾಮಲಿಂಗ ಹೊಟ್ಟೆಯಾಗ ಮತ್ತೆ ಸಣ್ಣ ವಿಶ್ವರಾಜ್ ಹುಟ್ಟ್ಯಾನ.
ಯಪ್ಪ ಮತ್ತು ಭಾಳ ದಿನ ಆಯ್ತಿರ ಅಂತ ತಿಳ್ಕೊಂಡು ಅವ್ರ ಅವರು ಅವ್ರ ಅಕ್ಕ ತಂಗಿದವರು ಅನ್ನುವಂಥ ಸಂದರ್ಭದಲ್ಲಿ ಭಾಳ ದಿನ ನನಗೂ ನಿನಗೂ ಆಗ್ಯದವ, ಒಳಗೆ ಕುಂತವನಿಗೆ ಗೊತ್ತಾಯ್ತಂದ್ರೆ ಅವೇನು ಒಂದು ಕ್ಷಣದಾಗ ಆಗ್ತಾ ಕೆಲಸ ಅಂತ ತಿಳ್ಕೊಂಡು ಯಾವಾಗ ಒಂದು ಹೋದೆವು. ಅವಾಗ ಅಂದಂಥ ಮಾತಿನಂತೆ ಪಾಪ ಗಂಡಸ್ಮಗ ಓಡಾಡಕತ್ತನ. ವಿಶ್ವಾರಾಧ್ಯ ಹೆಸರು ತಗೊಂಡು ಕೊಂಡಾಡತಕ್ಕಂಥ ಮನೆತನ ಯಾವತ್ತು ಸುಖ ಶಾಂತಿ ಸಂಭ್ರಮ ಸಂತೋಷದಿಂದ ತುಂಬಿರಲಿ. ಅವರ ಮನೆತನಕ್ಕೆ ಯಾವುದೇ ಥರದ ಕುಂದು ಕೊರತೆ ಕಷ್ಟ ಕಾರ್ಪಣ್ಯಗಳು ಬರದಂತೆ ವಿಶ್ವಾರಾಧ್ಯರು ಕೈಕೊಳ್ಳಿ. ಅವರೊಂದಿಗೆ ಕೂಡಿಕೊಂಡು ಇಂಥ ಜಾತ್ರೆ ಆಗಲಿ ಧಾರ್ಮಿಕ ಕಾರ್ಯಕ್ರಮಗಳು ಮಾಡತಕ್ಕಂಥ ಎಲ್ಲರಿಗೂ ವಿಶ್ವಾರಾಧ್ಯರು ಬಗಳಾಂಬಿಕಾ ತಾಯಿ ಆಯುಷ್ಯ ಕೊಡಲಿ, ಆರೋಗ್ಯ ಕೊಡಲಿ, ಸಕಲ ಸಂಪತ್ತೆಲ್ಲವನ್ನೂ ಕೂಡ ಕೊಟ್ಟು ಕರುಣಿಸಿ ಕಾಪಾಡಲಿ ಅಂತ ತಿಳ್ಕೊಂಡು ನಿಮ್ಮೆಲ್ಲರ ವತಿಯಿಂದ ಪುಣ್ಯಾತ್ಮರಲ್ಲಿ ಪ್ರಾರ್ಥಿಸಿಕೊಂಡು ನನ್ನ ವಿಷಯಕ್ಕೆ ಮಂಗಲ ಕೋರುವೆ.
ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮಿ ಡಾಕ್ಟರ್.